ಮಂದಕೃಷ್ಣ ಮಾದಿಗರು ಕರ್ಕೊಳ್ಳೋಣ, ನಾನು ಬರ್ತೀನಿ, ನೀವು ಬನ್ನಿ, ಇಡೀ Karnataka ಸಮಸ್ತ ಹೋರಾಟಗಾರರ ಕರ್ಕೊಳ್ಳೋಣ, ತಮಿಳುನಾಡಿನ ತಿರುಮಲೂರು ಕರ್ಕೊಳ್ಳೋಣ, ಚಂದ್ರಶೇಖರ್ ರಾವಣ್ ಕರ್ಕೊಳ್ಳೋಣ, ಬಿ ಎಸ್ ಪಿ ಅವರು ಕರ್ಕೊಳ್ಳೋಣ, ಮಾಯಾವತಿ ಅವರು ಸೇರಿಸ್ಕೊಳ್ಳೋಣ, ನ್ಯಾಷನಲ್ ಕೌನ್ಸಿಲ್ಗೆ ಹೋಗೋಣ. ಯಾರ ಕಿವಿ ಮೇಲೆ ಹೂವು ಇಡ್ತಾ ಇದ್ದಾರೆ ಇದು? ಉತ್ತರ ಭಾರತದ ಚಮ್ಮಾರನಿಗೂ Karnataka ದ ಮಾದಿಗರಿಗೂ ಏನ್ ಸಂಬಂಧ? ಏನ್ ಸಂಬಂಧ ಹೇಳಿ? ಅಲ್ಲ, ಅವರು ಮಾದಿಗರು, ಯೋ ಅವರು ಮಾದಿಗರು ಅಂತ ಒಪ್ಪೋದೇ ಇಲ್ಲ ಯಾವ ಕಾರಣಕ್ಕೂ. ಚಮ್ಮಾರು ಚಮ್ಮಾರಷ್ಟೇ, ಮಾದಿಗರು ಮಾದಿಗರಷ್ಟೇ, ಮಹರ್ ಮಹರಷ್ಟೇ, ಒಲೆಯ ಒಲೆಯ ಅಷ್ಟೇ. ಸಂಬಂಧಿತ ಜಾತಿಗಳಾಗಿರ್ಬೋದೇ ಹೊರತು ಚಮ್ಮಾರ ಯಾವತ್ತು ಮಾದಿಗರಾಗಲ್ಲ, ಮಹರುಗಳು ಯಾವತ್ತು ಒಲೆಯರಾಗಲ್ಲ. ನನ್ನ ಜೊತೆಯಲ್ಲಿರುವಂತಹ ಒಂದು ಜಾತಿ ಸಮುದಾಯದ ವಿಶ್ವಾಸವನ್ನೇ ಶತಶತಮಾನಗಳಿಂದ ನಾವು ಗಳಿಸಕ್ ಸಾಧ್ಯ ಆಗಿದೆ. ಆದ್ರೆ ನಾವು ಒಟ್ಟಿಗೆ ಬಾಳ್ಬೇಕು ಅಂತ ಬಾಯ್ ಮಾತ್ರ ಬಯಸ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾಗ್ಲೇನೆ ಮಹರ್ ಮತ್ತು ಚಮಾರ್ ಮಧ್ಯೆ ಇದ್ದಂತಹ ವೈರುಧ್ಯಗಳು ಇವತ್ತಿಗೂ ಕೂಡ ಬಗೆಹರಿದಿಲ್ಲ. ಇನ್ನ ಇನ್ಯಾರ ಬಗ್ಗೆ ಎಚ್ಚರಿಕೆ ಇರಬೇಕು? ಮನೆ ಮಕ್ಕಳ ಬಗ್ಗೆ ಎಚ್ಚರಿಕೆ. ಯಾರು ಈ ಮನೆ ಮಕ್ಕಳು ಅಂತಂದ್ರೆ, ಹಿಂದೆ ಆಗಿರೋ ಒಂದು ಘಟನೆ ಹೇಳ್ತೀನಿ. ಯಾರು ಈ ಮನೆ ಮಕ್ಕಳು ಶತ್ರುಗಳು ಯಾರು ಅಂತ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು. ಇಲ್ಲಿರೋರು ಎಷ್ಟು ಜನಕ್ಕೆ ಸತ್ಯ ಗೊತ್ತೋ ಗೊತ್ತಿಲ್ವೋ, ನಾನು ಇದ್ದಿದ್ರಿಂದ ಹೇಳ್ತೀನಿ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು. ಒಳ ಮೀಸಲಾತಿ ಹೋರಾಟದ ಕಾಲ್ನಡಿಗೆ ಜಾಥಾ ಕೂಡಲ ಸಂಗಮದಿಂದ ಬೆಂಗಳೂರಿಗೆ ಬಂದಿತ್ತು. ಸುಮಾರು ದಿವಸ ಅಲ್ಲಿ ಅಲ್ಲೇ ಕೂತಿದ್ದು, ಧರಣಿ ಕೂತಿದ್ದು. ಬೆಂಗಳೂರಿನಲ್ಲಿರುವಂತಹ ತರಕಾರಿ ವ್ಯಾಪಾರಿಗಳು ತರಕಾರಿ ತಂದು, ಪಾಪ ಒಳ್ಳೆ ಕೆಲಸಕ್ಕೆ ಕೂತಿದ್ದಾರೆ ಇವರು ಕೊಡೋಣ ಅಂತ ತರಕಾರಿ ತಂದು ಕೊಡ್ತಿದ್ರು ಅಲ್ಲಿ, ಊಟ ಮಾಡ್ಕೊಳ್ಳಿ ಅಂತ. ಇನ್ಯಾರೋ ಅಕ್ಕಿ ತಂದು ಕೊಡೋರು, ಇನ್ಯಾರೋ ಗೋಧಿ ತಂದು ಕೊಡೋರು. ಅವ್ರು ತಂದು ಕೊಟ್ಟಿದ್ದನ್ನ ಅಡಿಗೆ ಮಾಡ್ಕೊಂಡು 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 ಒಂದಷ್ಟು ದಿವಸ ತಿನ್ಕೊಂಡು ಅಲ್ಲೇ ಕೂತಿದ್ದು. ಹೌದಣ್ಣ, ಅಲ್ಲೇ ಕೂತಿದ್ದು. ಇವಾಗ ಯಾವ ರಾಜಕಾರಣಿನೂ ಕಾಲ್ನಡಿಗೆ ಜಾತದಲ್ಲಿ ನಡ್ಕೊಂಡ್ ಬರ್ಲಿಲ್ಲ, ಯಾರು ಕೂಡ ಅದಕ್ಕೆ ದುಡ್ಡು ಕಾಸು ಕೊಡ್ಲಿಲ್ಲ. ಅಂಬಣ್ಣವರು ಮತ್ತೆ ಕೆಲವು ಯುವಕರು, ಹಾಗೆ ಹನುಮಂತಪ್ಪನವರು, ಯಾರ್ಯಾರಲ್ಲ, ಒಂದು ಎಲ್ಲರೂ ಎಲ್ಲರೂ ಇದ್ರು, ಇಂಥವ್ರು ಅಂತ ಏನಿಲ್ಲ. ಎಲ್ಲ ಕಾಲ್ನಡಿಗೆ ಜಾಥಾ ಮಾಡ್ತಾ ಹಳ್ಳಿ ಹಳ್ಳಿಗಳಲ್ಲಿ ಆ ನನ್ನ ತಾಯಂದ್ರು ನಮ್ಮ ಅಕ್ಕ ತಂಗಿದ್ರು ಕೊಟ್ಟಂತ ಆ ಪುಡುಗಾಸಿ ಕಾಸಿತ್ತಲ್ಲ, ಅದನ್ನೆಲ್ಲ ಕೂಡಿಟ್ಕೊಂಡು ಬಂದು ದಾರಿಗುಂಟ ನಡ್ಕೊಂಡ್ ಬಂದಿದ್ದು, ಪಾಂಪ್ಲೆಟ್ ಹೊಡ್ಸಿದ್ದು. ಇದು ಸತ್ಯನಾ? ಗೊತ್ತಿರೋ ಸತ್ಯನಾ ನಿಮ್ಗೆಲ್ರಿಗೂ? ಬಂದ್ರು, ಧರಣಿ ಮಾಡಿದ್ರು. ಸಿ ಎಂಗೆ ಜಾರಿ ಮಾಡು ಒಳ ಮೀಸಲಾತಿ ಅಥವಾ ಕುರ್ಚಿ ಖಾಲಿ ಮಾಡು, ಎರಡರಾಗ ಒಂದು ಏನ್ ಹೇಳ್ತೀಯ ಅಂತ ವಾರ್ನಿಂಗ್ ಸಮೇತ ಹೋಗಿದ್ದು. ರಿಕ್ವೆಸ್ಟ್ ಮಾಡಕ್ ಹೋಗಿರ್ಲಿಲ್ಲ ನಾವ್ಯಾರು. ನಾನು ಹೋಗಿದ್ದೆ ಆ ತಂಡದಲ್ಲಿದ್ದೆ. ಹೋಗೆಲ್ಲ ಕೂತಿದ್ದೀವಿ. ಮುಖ್ಯಮಂತ್ರಿ ಬಂದು ಕೂತ್ಕೊಂಡ್ರು, ಕುಮಾರಸ್ವಾಮಿ ಅವರು. ಕೂತ್ಕೊಂಡ ತಕ್ಷಣ ಯಾರಿಗೆ ಮಾತಾಡಕ್ ಬಿಡ್ಬೇಕು ನೀವೇ ಹೇಳಿ ನೋಡೋಣ. ಯಾರು ಹೋರಾಟಗಾರ ಇದ್ದಾರೆ, ನಮ್ಮ ನೋವೇನಿದೆ ನಮಗೆ ಹೇಳ್ಕೊಂಡು ಮತ್ತೆ ವಾರ್ನಿಂಗ್ ಮಾಡಕ್ ಬಿಡ್ಬೇಕು. ಸತ್ಯವಾಗ್ಲೂ ಹೇಳ್ತೀನಿ, ಒಬ್ಬ ಹೋರಾಟಗಾರನಿಗೆ ಒಂದು ಮಾತು ಮಾತಾಡೋದಕ್ಕೂ ಅವಕಾಶ ಕೊಡ್ಲಿಲ್ಲ. ಎಲ್ಲ ನನ್ನ ಮಾದಿಗ ಸಮುದಾಯದ ಎಲ್ಲ ರಾಜಕಾರಣಿಗಳು, ಇವತ್ತು ಯಾರ ಹೆಸರಾದ್ರೂ ಹೇಳಿ ಅವ್ರು ಅಲ್ಲಿದ್ರು ಅಂತಾನೆ ಹೇಳ್ತೀನಿ. ಇಂಥವ್ರು ಇರ್ಲಿಲ್ಲ ಅಂತಲ್ಲ. ಎಂ ಪಿನೂ ಇದ್ರು, ರಾಜ್ಯಸಭಾ ಸದಸ್ಯರು ಇದ್ರು, ಆಮೇಲೆ ಎಂ ಎಲ್ ಸಿ ಇದ್ರು, ಎಲ್ಲ ಎಂ ಎಲ್ ಎಗಳು ಇದ್ರು, ಅಧಿಕಾರದಲ್ಲಿದ್ದವ್ರು ಎಲ್ಲರೂ ಅಲ್ಲಿದ್ರು, ಮಾಜಿ ಎಂ ಎಲ್ ಎಗಳು ಬಂದು ಕೂತ್ಕೊಳ್ತಿದ್ದಂಗೆನೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರೇ, ನಿಮ್ಗೆ ಎರಡು ತಿಂಗಳು ಗಡುವು ಕೊಡ್ತಾ ಇದ್ರಿ. ಕುಮಾರಸ್ವಾಮಿ ಕೇಳೇ ಇಲ್ಲ, ಇನ್ನು ಮಾತೇ ಆಗ್ಲಿಲ್ಲ, ನಮ್ಮ ವಾರ್ನಿಂಗ್ ಏನು ಅಂತ ಕೇಳಿಸ್ಕೊಳ್ಳಿಲ್ಲ. ಎರಡು ತಿಂಗಳು ಗಡುವು ಕೊಡ್ತಾ ಇದ್ದೀವಿ, ಎರಡು ತಿಂಗಳೊಳಗಡೆ ನೀವೇನಾದ್ರು ಜಾರಿ ಮಾಡಿದ್ರೆ ನಾವೆಲ್ಲರೂ ಸೇರಿ ಬೀದಿಗಿಳಿತೀವಿ ಅಂದ್ರು. ಎಲ್ಲ ರಾಜಕಾರಣಿಗಳು, ನನ್ನ ಸಮುದಾಯದ ರಾಜಕಾರಣಿಗಳು ವೇದಿಕೆ ಮೇಲೆ ನಿಂತ್ಕೊಂಡು ಒಳ ಮೀಸಲಾತಿ ಮಾಡ್ಲಿಲ್ಲ ಅಂದ್ರೆ ಅದು ತೊಡೆ ತೊಡ್ದವ್ರು, ಮೀಸೆ ತಿರುಗಿದವರು, ಸರ್ಕಾರಗಳನ್ನ ಚಿತ್ರಾನ್ನ ಮಾಡ್ಬಿಡೋಣ, ಧೂಳಿಪಟ ಮಾಡ್ಬಿಡೋಣ ಅಂತ ಮಾತಾಡ್ರಲ್ಲ ಅವರು.
ಕುಮಾರಸ್ವಾಮಿನೇ ಬಾಯ್ ಬಿಟ್ಟು ಮಾತಾಡಿಲ್ಲ, ಸುಮ್ಮನೆ ಬಂದು ಕೂತವ್ರೆ. ಇವ್ರಾಗ್ಲೇ ಎರಡು ತಿಂಗಳು ಕೊಡ್ತೀನಿ, ಮಾಡ್ಲಿಲ್ಲ ಅಂದ್ರೆ ಬೀದಿಗಿಳಿತೀವಿ ಅಂದ್ರು. ಅಣ್ಣ ಮಾಡ್ತೀನಿ ಅಣ್ಣ, ಅವ್ರು ಹಾಗೆ ತಾನೇ ಮಾತಾಡೋದು. ಅಣ್ಣ ಬ್ರದರ್ ಇಷ್ಟೇನೋ, ಅಣ್ಣ ಮಾಡೋಣ ಬಿಡೋಣ, ಇನ್ನು ಎರಡು ತಿಂಗಳು ಮುಗಿಸ್ಬಿಡೋಣ ಬಿಡೋಣ ಅಂದ್ರು. ಎರಡು ತಿಂಗಳಲ್ಲಿ ಎಲೆಕ್ಷನ್ ಅನೌನ್ಸ್ ಆಗ್ತದೆ ಅಂತ ಹೇಳ್ದವನ್ಗೂ ಗೊತ್ತು, ಕೇಳ್ದವನ್ಗೂ ಗೊತ್ತು. ಆಯ್ತಾ, ಹೋಗಿ ಮತ್ತೆ ಅಲ್ಲಿ ಕೂತ್ಕೊಂಡ್ವಿ. ನೀವು ಚಪ್ರಕ್ಕೆ ಬಂದು ಅಲ್ಲಿ ಪ್ರತಿಭಟನೆ ಕೂತಿದಾರಲ್ಲ, ನಾವಿಲ್ಲಿ ಬಂದ್ರೆ ಕೆಲವೇ ಕೆಲವು ವ್ಯಕ್ತಿಗಳು, ಅಲ್ಲಿ ತುಂಬಾ ಜನ ಇದ್ದಾರೆ, ನೂರಾರು ಜನ. ಅವ್ರಿಗೂ ಒಂದು ಮಾತು ಹೇಳ್ಬೇಕು ನೀವು, ಯಾಕಂದ್ರೆ ನಾವು ಹೋಗಿ ಹೇಳ್ಬಿಟ್ರೆ ನಮ್ಮ ಮೇಲೆ ರೊಚ್ಚ ಹೇಳ್ತಾರೆ. ನಮ್ಮ ಸಮಾಜ ಹಂಗೆ, ನೀನ್ ಯಾವ ಡಿಸಿಷನ್ ತಗೊಳ್ಳಿ ಎಲ್ಲ ಇದು ನಾನು ಕೇಳ್ತಗೋ, ಹಂಗಿರ್ಬೇಕದು ಕೂಡ. ಸರಿ, ಅಲ್ಲಿಗೆ ಯಾರನ್ನ ಕರ್ಕೊಂಡ್ಬಂದ್ರು? ಈ ಎಲ್ಲಾ ನಾಯಕರು ಅವತ್ತಿನ ಸಮಾಜ ಕಲ್ಯಾಣ ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಅವ್ರನ್ನ ಕರ್ಕೊಂಬಂದ್ರು. ಕರ್ಕೊಂಬಂದು ಪ್ರಿಯಾಂಕ ಖರ್ಗೆ ಅವರು ಇನ್ನೆರಡು ತಿಂಗಳಲ್ಲಿ ಐತಿಹಾಸಿಕವಾದಂತಹ ತೀರ್ಮಾನವನ್ನು ತಗೊಂಡ್ಬಿಡ್ತೀವಿ, ನಿಮ್ಗೆ ಮೋಸ ಮಾಡಲ್ಲ ಹೋದ್ರು. ಇವತ್ತರೆಗೂ ತಿರುಗಿ. ಸೊ ಅಲ್ಲಿ ನಮಗೆ ದ್ರೋಹ ಮಾಡಿದ್ಯಾರು? ಕುಮಾರಸ್ವಾಮಿನ, ಪ್ರಿಯಾಂಕ ಖರ್ಗೆನ? ಹಾ, ಅವರು ಮೋಸ ಮಾಡೋದಕ್ಕೆ ದಾರಿ ಮಾಡ್ಕೊಟ್ಟಿದ್ಯಾರು? ನಮ್ಮವರೇ. ಅದೇ ನಮ್ಮಣ್ಣ ತಮ್ಮ ಇನ್ನೊಬ್ಬ ಸಂಸದ, ಮಾಜಿ ಸಂಸದ, ಮೊನ್ನೆ ಬೆಂಗಳೂರಿನ ಗಾಂಧಿ ಭವನದಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದಾರೆ ಎಲ್ಲ ಹೋರಾಟಗಾರರಿಗೆ. ಅವ್ರು ಅನ್ಕೊಂಡವ್ರೆ ನಾನು ಸಂಸದ, ನಾನು ಏನ್ ಮಾತಾಡಿದ್ರು ಎಲ್ಲ ಕೇಳಿಸ್ಕೊಂಡ್ಬಿಡ್ತಾರೆ ಅಂತ. ಕಾಲ ಇವತ್ತು ಹಂಗಿಲ್ಲ, ನೀನ್ ಏನ್ ತಪ್ಪು ಅಂತ ಅಲ್ಲೇ ಹೇಳೋದಕ್ಕೆ ರೆಡಿ ಇರ್ತಾರೆ, ತಿರುಗಿ ಬೀಳಕ್ ರೆಡಿ ಇದ್ದಾರೆ. ಯಾಕಂದ್ರೆ ಹಸಿವು ಜಾಸ್ತಿ ಆಗ್ತಾನೆ ಇದೆ, ತಡೆಯಕ್ ಆಗ್ತಾ ಇಲ್ಲ. ಇಲ್ಲ ಅವ್ರು ಹೇಳೋದೇನು ಅಂತಂದ್ರೆ, ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿದೆ, ಉತ್ತರ ಭಾರತದ ಚಮ್ಮಾರರು ಇದನ್ನು ಒಪ್ತಾ ಇಲ್ಲ, ಪಿ ಎಸ್ ಪಿ ಒಪ್ತಾ ಇಲ್ಲ, ತಮಿಳುನಾಡಿನ ತಿರುವಳ್ಳವರು ಒಪ್ತಾ ಇಲ್ಲ, ಚಂದ್ರಶೇಖರ್ ರಾವಣ್ ಒಪ್ತಾ ಇಲ್ಲ, ನಿತೀಶ್ ಕುಮಾರ್ ಆ ಟೀಮ್ ಒಪ್ತಾ ಇಲ್ಲ, ಅಖಿಲೇಶ್ ಅವ್ರು ಒಪ್ತಾ ಇಲ್ಲ, ಕಷ್ಟ ಆಗ್ತದೆ. ನಾವೀಗ ಏನ್ ಮಾಡ್ಬೇಕು ಅಂತಂದ್ರೆ, national S C S T council ಇದೆಯಲ್ಲ, ಅಲ್ಲಿಗೆ ಒಂದು ರೆಪ್ರೆಸೆಂಟೇಷನ್ ತಗೊಂಡೋಗೋಣ, ನಮ್ಮ ಸಮಸ್ಯೆ ಹೆಂಗಿದೆ ಬಗೆಹರಿಸ್ಕೊಡಿ ಅಂತ. ನಾವು ನೀವೆಲ್ಲ ಉದ್ಯೋಗ ಮಾಡಿ ಕಾರ್ಯಾಂಗ ನಡೆಸಿದವ್ರು ನೀವು, ನೀವ್ ಹೇಳಿ, ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟ ಮೇಲೆ ಎಸ್ ಸಿ ಎಸ್ ಟಿ ಕೌನ್ಸಿಲ್ಗೆ ನಾವು ಹೋಗಿ ಅಪೀಲ್ ಮಾಡ್ಬೇಕು. ನೀವು ಎಂಥ ಆತ್ಮವಂಚಕ, ಎಂಥ ಮಾತೃದ್ರೋಹಿ ಮಾತನ್ನು ಮಾತಾಡ್ತಾ ಇದ್ದಾರೆ. ನಾವು ಅಲ್ಲಿಗೆ ಹೋಗಿ ಅಪೀಲ್ ಮಾಡೋಣ, ಅವರು ಗೌರ್ಮೆಂಟ್ Karnataka ಕೇಳಿ. ಸುಪ್ರೀಂ ಕೋರ್ಟ್ ಹೇಳಿದ್ಮೇಲೆ ಇದು ಯಾವ್ದು ಚಿಕ್ಕದು ಇಲಿ ಮರಿ, ಇದು ಹುಲಿನೇ ಹೇಳಾಗಿದೆ, ಇಲಿ ಮರಿನ ರಿಕ್ವೆಸ್ಟ್ ಮಾಡೋಣ ಅಂತ ಕೇಳ್ತಾರೆ. ಈ S C S T council ಇದೆಯಲ್ಲ, ನ್ಯಾಷನಲ್ ಕೌನ್ಸಿಲ್, ಅದು ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ನಮ್ದು ಕಳ್ತನ ಆಯ್ತು ಅಂತ ನಾವೆಲ್ಲ ಗಲಾಟೆ ಮಾಡ್ತಾ ಇದೀವಲ್ಲ, ನಮ್ದೆಲ್ಲ S C P T S P ದುಡ್ಡು ಗಲಾಟೆ ಮಾಡುವಾಗ ಅವರು ಒಂದು ಲೆಟರ್ ಬರೆದ್ರು, ನೀವು ಈ ತರ ದುಡ್ಡು ತೆಗೆಯೋದು ಗ್ಯಾರಂಟಿಗಳಿಗೆ ದಲಿತರು ದುಡ್ಡು ತೆಗೆಯೋದು ತಪ್ಪು ಅಂತ ಒಂದು ಲೆಟರ್ ಬರೆದ್ರು. ಇವರು ಅದನ್ನ ಹರಿದು ಬಿಸಾಕಿದ್ರು. ಎಸ್ ಸಿ ಎಸ್ ಟಿ ಕೌನ್ಸಿಲ್ಗೆ, ನ್ಯಾಷನಲ್ ಕೌನ್ಸಿಲ್ಗೆ ಇವ್ರು ಕೊಡೋ ಬೆಲೆ ಇಷ್ಟೇನೆ. ಒಂದು ರಾಜ್ಯ ಸರ್ಕಾರ ಒಂದು ಕೇಳಬೇಕು ಅಂತ ಏನಿಲ್ಲ, ಇವ್ರು ಹೇಳ್ತಾರೆ ಅಲ್ಲಿಗೆ ಹೋಗಿ ರಿಕ್ವೆಸ್ಟ್ ಮಾಡೋಣ. ಒಂದು ದಾರಿ ತಪ್ಪಿಸಿದ್ರು. ಕೊನೆಗೆ ಇಪ್ಪತ್ತಾರು ಸಾವಿರ ಕೋಟಿ ಕಳ್ತನ ತಪ್ಪು ಅಂತ ಒಪ್ಕೊಂಡಿದ್ದು, ನೀವ್ ಹೇಳಿದ್ರಲ್ಲ ವಿಶ್ವಾಸದ ಮಾತುಗಳು ಅಂತ, ಅವರಿಂದ ಅಲ್ಲ. ನಾವೇನು ಇಡೀ ರಾಜ್ಯದಾದ್ಯಂತ ಚಳುವಳಿಗಳನ್ನ ಸೃಷ್ಟಿ ಮಾಡಿದ್ವಿ. ಫ್ರೀಡಂ ಪಾರ್ಕ್ನಲ್ಲಿ ಇಪ್ಪತ್ತೆಂಟನೇ ತಾರೀಕು ದೊಡ್ಡ ಆಂದೋಲನ ಶುರು ಮಾಡಿದ್ವಿ. ಅದ್ರ ಪರಿಣಾಮ ನಿನ್ನೆ ಸಿ ಎಂ ಹೇಳಿಕೆ ಕೊಟ್ಟಿದ್ದಾರೆ, ಪತ್ರಿಕೆಗಳೆಲ್ಲ ಬಂದಿದೆ, ಇಪ್ಪತ್ತಾರು ಸಾವಿರ ಕೋಟಿ ನಿಮ್ದು ತೆಗೆದಿದ್ದು ತಪ್ಪಾಯ್ತು, ಕ್ಷಮಿಸ್ಬಿಡಿ. ಅದಾಗಿದ್ದು ನಮ್ಮ ಹೋರಾಟದಿಂದ. ನಿಮ್ಮ ಹತ್ರ ಹೋಗಿ ಅಲ್ಲಿ ಮುಂದೆ ಕೂತ್ಕೊಂಡು ಅಣ್ಣ ಹಂಗ್ ಮಾಡಿ ಹಿಂಗ್ ಮಾಡಿದ್ರಲ್ಲ, ಅದರಿಂದ ಆಗ್ಲಿಲ್ಲ ಅದು. ಈ ಒಳ ಮೀಸಲಾತಿ ಕೂಡ ಆಗ್ಬೇಕಾಗಿರೋದು ಅಂತ ಹೋರಾಟದಿಂದನೇ ಹೊರತು, ಆತ ಶ್ರೀರಂಗನಂತ ಈಗ ಮಲಗಿರುವಾಗ ನೀವು ಹೋಗ್ಬಿಟ್ಟು ಕಾಲು ಒತ್ಬಿಟ್ಟು ಆತನಿಗೆ ಖುಷಿ ಕೊಟ್ಟು ತಗೊಳಕ್ ಆಗಲ್ಲ, ಅದೆಲ್ಲ ಆಗದೆ ಇರೋ ಕೆಲಸ ಆಯ್ತಾ. ಇವ್ರು ಹೇಳ್ತಾರೆ ನ್ಯಾಷನಲ್ ಕೌನ್ಸಿಲ್ಗೆ ಹೋಗೋಣ. ನ್ಯಾಷನಲ್ ಕೌನ್ಸಿಲ್ ಯೋಗ್ಯತೆ ಏನು ಅಂತ ಅರ್ಥ ಆಯ್ತಲ್ವ ಈಗ, ಇಷ್ಟರಲ್ಲೇ ಗೊತ್ತಾಗ್ಬಿಡ್ತು. ನಮ್ಮ ಹೋರಾಟದಿಂದ ದಕ್ತು ನ್ಯಾಷನಲ್ ಕೌನ್ಸಿಲ್ ಇಂದ ಇಪ್ಪತ್ತಾರು ಸಾವಿರ ಕೋಟಿ ವಾಪಸ್ ಬರಲಿ. ಇನ್ನು ಮುಂದೆ ನಾನು ಯಾವತ್ತೂ ಗ್ಯಾರಂಟಿಗೋಸ್ಕರ ದುಡ್ಡು ತೆಗಿಯಲ್ಲ ಅಂತ ಅನೌನ್ಸ್ ಮಾಡಿದ್ರು. ನೀನು ಖುಷಿ ಆಯ್ತು, ನಮ್ಮ ಹೋರಾಟಕ್ಕೆ ಸಿಕ್ಕಿದಂತ ಇದು ಪ್ರಯತ್ನ ಇದು ಅಂತ. ಅಂತವ್ರಿಗೆ ಇವ್ರು ಹೇಳ್ತಾರೆ ಒಂದು ಅದನ್ನ ಮಾಡೋಣ. ಎರಡನೇ ಹಂತದಲ್ಲಿ ಎರಡನೇ ಹಂತದಲ್ಲಿ ಏನು ಅಂತಂದ್ರೆ, ನಾವು ಈ ಉತ್ತರ ಭಾರತದ ಚಮ್ಮಾರನ್ನ, ತಮಿಳ್ನಾಡಿನ ಪರ್ಯಾಗಳನ್ನ, ಇವ್ರೆಲ್ರೂ ಯಾರ್ಯಾರು ಜಾತಿಗಳು ಒಳ ಮೀಸಲಾತಿಯನ್ನ ವಿರೋಧಿಸ್ತಿದ್ದಾವೆ ಅವರೆಲ್ಲರನ್ನು ಅಪ್ರೋಚ್ ಆಗೋಣ, ಅವರೆಲ್ಲರನ್ನು ಮಾತಾಡ್ಸೋಣ. ಮಂದಕೃಷ್ಣ ಮಾದಿಗ ಅವ್ರನ್ನು ಕೂಡ ನಾನು ಕರಿತೀನಿ, ನಾನು ರಿಕ್ವೆಸ್ಟ್ ಮಾಡಿ ಕರಿತೀನಿ, ಅವ್ರನ್ನೂ ಕರ್ಕೊಳ್ಳೋಣ. ಹಿಂಗ್ ಹೇಳುವಾಗ ನಿಮ್ಗೆ ಏನ್ ಅನ್ಸುತ್ತೆ, ಎಷ್ಟು ದೊಡ್ಡ ಪ್ರಯತ್ನ ಮಾಡ್ತಾ ಇದ್ರಪ್ಪ ಅಂತ ಅನ್ಸಲ್ವಾ? ಕಾನೂನಿನ ಪ್ರಜ್ಞೆ ಇಲ್ಲದೆ ಹೋದ್ರೆ ಏನ್ ಅನ್ಸುತ್ತೆ, ಎಷ್ಟು ದೊಡ್ಡ ಪ್ರಯತ್ನ ಮಾಡ್ತಾ ಇದಾರೆ ಇವರು. ಮಂದಕೃಷ್ಣ ಮಾದಿಗನ್ ಕರ್ಕೊಳ್ಳೋಣ, ನಾನು ಬರ್ತೀನಿ, ನೀವು ಬನ್ನಿ, ಇಡೀ Karnataka ಸಮಸ್ತ ಹೋರಾಟಗಾರನ ಕರ್ಕೊಳ್ಳೋಣ, ತಮಿಳ್ನಾಡಿನ ಇವ್ರನ್ನ ಯಾರು ತಿರುಮಗಳವ್ರು ಕರ್ಕೊಳ್ಳೋಣ, ಚಂದ್ರಶೇಖರ್ ರಾವಣ್ ಕರ್ಕೊಳ್ಳೋಣ, ಬಿ ಎಸ್ ಪಿ ಅವ್ರನ್ನೂ ಕರ್ಕೊಳ್ಳೋಣ, ಮಾಯಾವತಿ ಅವ್ರನ್ನೂ ಸೇರ್ಸ್ಕೊಳ್ಳೋಣ, ನ್ಯಾಷನಲ್ ಕೌನ್ಸಿಲ್ಗೆ ಹೋಗೋಣ. ಯಾರ್ ಕಿವಿ ಮೇಲೆ ಹೂವ ಇಡ್ತಾ ಇದಾರೆ ಇದು? ಏನಕ್ ಬೇಕದಲ್ಲ? ನಾನು ಒಂದೇ ಮಾತು ಹೇಳಿದೆ, ಉತ್ತರ ಭಾರತದ ಚಮ್ಮಾರನ್ಗೂ Karnataka ದ ಮಾದಿಗನಿಗೂ ಏನ್ ಸಂಬಂಧ? ಏನ್ ಸಂಬಂಧ ಹೇಳಿ? ಅಲ್ಲ, ಅವರು ಮಾದಿಗರು, ಓ ಅವ್ರು ಮಾದಿಗರು ಅಂತ ಒಪ್ಪೋದೇ ಇಲ್ಲ, ಯಾವ ಕಾರಣಕ್ಕೂ ಒಪ್ಪಲ್ಲ. ಚಮ್ಮಾರು ಚಮ್ಮಾರಷ್ಟೇ, ಮಾದಿಗರು ಮಾದಿಗರಷ್ಟೇ, ಮಹರ್ ಮಹರ್ ಅಷ್ಟೇ, ಒಲೆಯ ಒಲೆಯ ಅಷ್ಟೇ. ಸಂಬಂಧಿತ ಜಾತಿಗಳಾಗಿರ್ಬೋದೇ ಹೊರತು ಚಮ್ಮಾರ ಯಾವತ್ತು ಮಾದಿಗರಾಗಲ್ಲ, ಮಹರುಗಳು ಯಾವತ್ತು ಒಲೆಯರಾಗ. ಅವ್ರು ಅವ್ರವ್ರ ಜಾತಿಗಳೇ ಅಷ್ಟೇ. ನೀವು ಹೋಗಿ ಅವ್ರನ್ನ ಓಲೈಸ್ಕೊಂಡು ಬಂದು ಹೇಳ್ತಾರಂತೆ, ಅವ್ರು ಹೇಳಿದ್ರೆ ಅವ್ರು ಮಾಡ್ಬಿಡ್ತಾರೆ. ಚಮ್ಮಾರುಗಳು ಉತ್ತರ ಭಾರತದ ಚೆನ್ನಾಗಿ ತಿನ್ಕೊಂಡಿದ್ದಾರೆ, ಮೀಸಲಾತಿನ ಸಂಪೂರ್ಣವಾಗಿ ಉಪಯೋಗಿಸ್ಕೊಂಡಿದ್ದಾರೆ, ತುಂಬಾ ಭದ್ರವಾಗಿದ್ದಾರೆ, ಆರಾಮಾಗಿದ್ದಾರೆ. ಅವರಿಗೆ ನಮ್ಮ ಮಟ್ಟದ ಹಸುವೇನಿಲ್ಲ. ಅವ್ರು ಯಾಕೆ ನಮ್ಮ ಪರವಾಗಿ ಮಾತಾಡ್ತಾರೆ? ಇಪ್ಪತ್ತು ವರ್ಷಗಳ ಹಿಂದೆ Karnataka ಕ್ಕೆ ಬಂದಂತ ಮಾಯಾವತಿ ಅವರ ಹೊತ್ತು ಒಳ ಮೀಸಲಾತಿಯನ್ನ ನಾನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಜಾರಿ ಮಾಡ್ತೀನಿ, ನೀವು ನನ್ನನ್ನ ಪ್ರಧಾನಮಂತ್ರಿ ಮಾಡಿ ಅಂತ. ಈಗ ಹೇಳ್ತಾರೆ ಒಳ ಮೀಸಲಾತಿ ಅಂದ್ರೆ ನಮ್ಮ ಐಕ್ಯತೆ ಹೊಡೆದೋಗ್ತದೆ, ಬೇಡ ಅಂತ. ಅಕ್ಕ, ನಿಮ್ದು ನಾಲ್ಗೆನ ಏನಾಗ ಎಷ್ಟು ಮೋಸ, ಎಷ್ಟು ವಂಚನೆ, ಎಷ್ಟು ಮೋಸ ಮಾಡ್ಕೊಂಡು ಬಂದ್ರಿ ಈ ಸಮಾಜನ. ಇವರು ಯಾರು, ನನ್ನ ಅಣ್ಣ ತಮ್ಮನ ಬಗ್ಗೆ ಮಾತಾಡ್ತಿದ್ದೀನಿ, ಮಾಜಿ ಸಂಸದರು. ಸಾಹಿತ್ಯಗಳನ್ನ ರಚನೆ ಮಾಡೋಣ ಒಂದಷ್ಟು ಜನಜಾಗೃತಿಗೆ. ಬೋಂಡ ಕಟ್ಗಳಕ ಪೇಪರ್ಗಳು, ಸಾಹಿತ್ಯ ಏನಕ್ಕೆ ರಚನೆ ಮಾಡೋದು? ಎಷ್ಟು ಕಥೆಗಳು ಹೇಳ್ತಾ ಇದ್ರೆ ಕೂರ್ಸ್ಕೊಂಡು ಎಲ್ಲ ಯುವಕರು ಹೋರಾಟಗಾರನೆಲ್ಲ ಕೂರ್ಸ್ಕೊಂಡು ಸಾಹಿತ್ಯಗಳನ್ನ ರಚನೆ ಮಾಡೋಣ, ಹಂಗ್ ಮಾಡೋಣ. ಆಮೇಲೆ ನಾವು ಒಂದು ಕೊನೆಗೆ ಬರ್ತಾ ಇದ್ರೆ ವೆರಿ ಡೇಂಜರಸ್ ಮೂಮೆಂಟ್ ಅದು. ಕೊನೆಗೆ ಏನು ಎರಡ್ ಸಾವಿರದ ಹನ್ನೊಂದರದು ಒಳ ಮೀಸಲಾತಿ ಜಾರಿ ವಿಚಾರ ಏನಿದೆಯಲ್ಲ ಸದಾಶಿವ ಆಯೋಗದ್ದು, ಅದ್ರ ವಿರುದ್ಧ ಅಪಸ್ವರ ಎದ್ದು ಎದ್ದಿರೋದ್ರಿಂದ ನಾವು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಒಂದು ಏನು ಒಂದು ಎರಡು ತಿಂಗಳಲ್ಲಿ ಆಗ್ಬಿಡುತ್ತೆ, ಒಂದು ಜನ ಒಂದು ವೈಜ್ಞಾನಿಕವಾದ ಅಧ್ಯಯನಕ್ಕೆ ಮುಖ್ಯಮಂತ್ರಿಗಳಿಗೆ ಅವಕಾಶ ಮಾಡ್ಕೊಡೋಣ. ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಪರವಾಗಿದ್ದಾರೆ. ವೈಜ್ಞಾನಿಕವಾದಂತಹ ಏನು ವರದಿಗೆ ಅವಕಾಶ ಮಾಡ್ಕೊಡೋಣ ಅಂದ್ರೆ ನೀವು ಇಪ್ಪತ್ತು ವರ್ಷ ಸತ್ತೋಗಿ ಮತ್ತೆ ಅಂತ ನಮ್ಮ ಸಂಸದ ಹೇಳ್ದಂತ ಮುತ್ತಿನಂತ ಮಾತು. ನೆಕ್ಸ್ಟ್ ನಾನು ಎದ್ದು ಮಾತಾಡೋಣ ಅಂದ್ರೆ ಅವ್ರಿಗೆ ಗೊತ್ತಿತ್ತು, ಇವು ಎದ್ರೆ ನನಗಿಲ್ಲಿ ತಿಥಿ ಆತದೆ ಅಂತ, ಕುಂತ್ಕೊಳ್ಳಿಲ್ಲ, ಹೊರಟೋಗ್ಬಿಟ್ರ ಆಚೆ. ಸೊ ಇಷ್ಟು ಅಪಾಯ ನಮ್ಮ ಮಧ್ಯದಲ್ಲಿದೆ. ನಾನೀಗ ಕೇಳ್ತೀನಿ, ನೀವು ನನ್ನ ಜೊತೆಯಲ್ಲಿರುವಂತ ಒಂದು ಜಾತಿ ಸಮುದಾಯದ ವಿಶ್ವಾಸವನ್ನೇ ಶತಶತಮಾನಗಳಿಂದ ನಾವು ಗಳಿಸಕ್ ಸಾಧ್ಯ ಆಗಿದೆ. ಆದ್ರೆ ನಾವು ಒಟ್ಟಿಗೆ ಬಾಳ್ಬೇಕು ಅಂತ ಬಾಯ್ ಮಾತ್ರ ಬಯಸ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾಗ್ಲೇನೆ ಮಹರ್ ಮತ್ತು ಚಮಾರ್ ಮಧ್ಯೆ ಇದ್ದಂತಹ ವೈರುಧ್ಯಗಳು ಇವತ್ತಿಗೂ ಕೂಡ ಏನ್ ಬಗೆಹರ. ಅವರ ಸ್ವರೂಪದಲ್ಲಿ ಸ್ವಲ್ಪ ಬದಲಾವಣೆ ಇರುವಾಗ ಇವೆರಡು ಒಂದಾಗ್ಬೇಕು ಅಂತ ಯಾಕೆ ಬಯಸ್ಬೇಕು ನಾವು? ಒಂದಾಗೋದು ಅಂದ್ರೆ ಹಂಗಲ್ಲ, ಪ್ರೀತಿಯಿಂದ, ವಿಶ್ವಾಸದಿಂದ, ಬದುಕಿನಿಂದ, ಸಂಪ್ರದಾಯಗಳು ಏನಾದ್ರು ಒಂದಾಗ್ಬೇಕು, ಒಟ್ಟಿಗೆ ಕೂತ್ಕೊಳ್ಳೋಣ, ತಿನ್ನೋಣ, ಹಂಚ್ಕೊಳ್ಳೋಣ, ಹಿಂಗ್ ಒಂದಾಗೋದು. ಈ ಜಾತಿನ ಈ ಜಾತಿ ಹಿಂಗ್ ಸೇರಿಸ್ಬಿಟ್ಟು ಸರ್ಕಾರ ಕೇಳ್ಬಿಟ್ಟು ನಮ್ಮಿಬ್ರು ಸೇರ್ಸಿ ಒಂದೇ ಜಾತಿ ಮಾಡೋ ಸರ್ಟಿಫಿಕೇಟ್ ಮಾಡೋ ಅಂತ ಹೇಳಕ್ಕಾಗತ್ತಾ? ಸ್ವಲ್ಪ ಪರಿಜ್ಞಾನ ಇರಬೇಕು, ರಿಯಾಲಿಟಿ ಬಗ್ಗೆ ಗೊತ್ತಿರಬೇಕು, ಭ್ರಮಾಲೋಕದಲ್ಲಿ ತೇಲೋದು. ಒಂದಾಗೋದ್ರ ಅರ್ಥ ಬೇರೆ. ಒಂದಾಗೋದ್ರ ಮೂಲಕ ದೇವನೂರು ಮಹಾದೇವನವರು ಆ ಕತೆಗೆ ಇನ್ನೊಂದು ಸ್ವರೂಪ ಕೊಟ್ಟರು. ಹತ್ರ ಬರ್ತಾ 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 ಅವಾಗ ಹೇಳಿದ್ರು ವಿಷದುಂಡೆ ತಿಂದ್ರೆ ಸತ್ತೋಗ್ತೀರಾ ಅಂತ. ಈಗ ಆಮೇಲೆ ಹೇಳಿದ್ರು ಒಂದೇ ಹೊಟ್ಟೆ ಅಲ್ವಾ ನಮ್ಮಿಬ್ಬರದು, ಈ ಬಾಯಲ್ಲಿ ತಿಂದ್ರೇನು ಈ ಬಾಯಲ್ಲಿ ತಿಂದ್ರೇನು, ಅದು ಆ ಬಾಯಲ್ಲಿ ತಿಂತು ಅಂತ ನೀನ್ ದುಃಖ ಪಡ್ಬೇಡ, ಈ ಬಾಯಲ್ಲಿ ತಿಂತು ಅಂತ ನೀನ್ ದುಃಖ ಪಡ್ಬೇಡ, ಎಲ್ಲೋದ್ರೂ ಹೊಟ್ಟೆಗೆ ಬಂತು ಅಂತಂದ್ರು ಕೊನೆಗೆ. ಅಂದ್ರೆ ನಾನು ತಿಂತಾನೇ ಇರ್ತೀನಿ, ನೀನು ನೋಡ್ತಾನೇ ಇರು. ಹೋಗಿದ್ದಲ್ಲಿಗೆ ಹೊಟ್ಟೆಗೆ, ನಾಲ್ಗೆಗೂ ರುಚಿ ಬೇಕಲ್ಲ. ಮತ್ತೆ ಹೊಟ್ಟೆಗೆ ಹೋಗಿದ್ದು ಅಸ್ತಿತ್ವದಲ್ಲೇ ಇಲ್ಲದೆ ಇರುವಂತಹ ಒಂದು ಭ್ರಮೆಯ ಪಕ್ಷಿ ಅದು. ಹಂಗೆ ಒಂದೇ ಹೊಟ್ಟೆಗೆ ಹೋಗಿ ಎರಡು ತಲೆಗಳು ಸಂಪೂರ್ಣವಾಗಿ ಸುಖವನ್ನು ಉಣ್ಣೋದು ಸಾಧ್ಯ ಇಲ್ಲ. ಈ ಹಕ್ಕಿನೇ ಬೇರೆ, ಇದು ಹಕ್ಕಿನೇ. ಅದನ್ನು ತುಂಬಾ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಪಾರಿವಾಳ, ನಾವು ಪಾರಿವಾಳ ಅಂತಾನೆ ಕರಿತೀವಿ ಅದನ್ನು. ಒಂದು ಜಂಗಲ್ ಪಾರಿವಾಳ, ಮತ್ತೊಂದು ಮನೇಲಿ ಬೆಳ್ ಬೆಳ್ಳಗಿರ್ತದಲ್ಲ ಆ ಪಾರಿವಾಳ. ಪಾರಿವಾಳ ಪಾರಿವಾಳನೇ, ಎರಡೂ ಒಂದೇ ಹೆಂಗಾಗ್ತದೆ? ಸ್ವರೂಪದಲ್ಲಿ ಡಿಫ್ರೆನ್ಸ್ ಇರ್ತದೆ. ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನಾವು ನಾಶ ಆಗ್ತಾ ಹೋಗ್ತಾನೆ ಇರ್ತೀವಿ. ಮತ್ತೀಗ ಈ ತರದ ಇವರು ಡಿಲೇ ಮಾಡ್ತಾ ಇರುವಂತ ಟ್ಯಾಕ್ಟಿಕ್ಸ್ ಗಳೇನಿದವಲ್ಲ, ಇದರಿಂದ ನಾವ್ ಈಗಾಗಲೇ ಕಳ್ಕೊಂಡಿರೋದು ಹೇಳ್ತೀನಿ. ಈ ಮೊನ್ನೆ ಮೊನ್ನೆ ಕಳ್ಕೊಂಡು ಏನು ಸುಪ್ರೀಂ ಕೋರ್ಟ್ ನ ಆದೇಶ ಬಂದ ನಂತರ ತೀರ್ಮಾನ ಮಾಡ್ಲಿಲ್ಲ ಅವರು, ಒಳ ಮೀಸಲಾತಿ ಜಾರಿ ಮಾಡ್ಲಿಲ್ಲ. ಇದರಿಂದ ನಾವು ಕಳ್ಕೊಂಡಿದ್ದೇನು ಅಂತಂದ್ರೆ ಕನಿಷ್ಠ ಪಕ್ಷ ನಲವತ್ತರಿಂದ ಐವತ್ತು ಕೆ ಎ ಎಸ್ ಹುದ್ದೆಗಳನ್ನ ಕಳ್ಕೊಂಡ್ವಿ. ಯಾಕೆ ಅಂತ ಗೊತ್ತಲ್ಲ? ಕೆ ಪಿ ಎಸ್ ಸಿ ಸುಮಾರು ನಾನೂರು ಚಿಲ್ಲರೆ ಅಂದ್ರೆ ಐನೂರು ಸೀಟ್ಗಳಿಗೆ ಹತ್ರ ಹತ್ರ ಮೊನ್ನೆ ಕಾಲ್ ಮಾಡಿದೆ. ಒಳ ಮೀಸಲಾತಿ ಜಾರಿ ಆಗಿದ್ದಿದ್ರೆ ನಮ್ಗೆಲ್ಲ ಆರು ಪರ್ಸೆಂಟ್ ಸಿಕ್ಕಿದಿದ್ರೆ ಐದುನೂರು ಕೆ ಎಸ್ ಗ್ರೇಡ್ ಆಫೀಸರ್ಸ್ ನಲ್ಲಿ ನಮ್ಗೆ ಎಷ್ಟು ಜನ ಸಿಗ್ತಾ ಇದ್ರು ಕಾನೂನುಬದ್ಧವಾಗಿ, ಜನರಲ್ ಮೆರಿಟ್ ಬಿಟ್ಟು ಜನರಲ್ ಅಲ್ಲಿ ಓದೋರೆಲ್ಲ ಪ್ಲಸ್ ಬೋನಸ್ ಪಾಯಿಂಟ್ಗಳವೆಲ್ಲ. ಆದ್ರೆ ಕೊಡ್ಲೇಬೇಕು ಅಂತ ಕಂಡೀಷನ್ ಆಗಿ ಐದ್ನೂರು ಸೀಟ್ಗೆ ಆರು ಪರ್ಸೆಂಟ್ ಹಂಗೆ ಎಷ್ಟು ಸಿಗ್ತಾ ಇತ್ತು? ಮೂವತ್ತು. ನೀವು ಕರೆಕ್ಟ್ ಆಗಿ ಹೇಳೋಣ, ಒಳ ಮೀಸಲಾತಿ ಜಾರಿ ಆಗಿಲ್ಲ, ಮಾದಿಗ ಸಮುದಾಯಕ್ಕೆ ಮೂವತ್ತು ಕೆ ಎಸ್ ಸಿಕ್ಕೇ ಸಿಗುತ್ತೆ ಅಂತ ಯಾರಿಗೆ ಗ್ಯಾರಂಟಿ ಇದೆ? ಮೂರು ಸಿಕ್ಕಿದ್ರು ಗೊತ್ತಿಲ್ಲ. ಯಾಕೆಂದ್ರೆ ನೀವು ಕೆಲವು ಯೂನಿವರ್ಸಿಟಿಗಳಲ್ಲಿ ಹೇಳ್ತೀನಿ, ಆ ಯೂನಿವರ್ಸಿಟಿಗಳಲ್ಲಿ ಎಸ್ ಸಿ ಕೋಟಾಗಳಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ಗಳು, ಪ್ರೊಫೆಸರ್ಗಳು ಒಂದು ಎರಡು ಸಿಗಲ್ಲ. ತುಮಕೂರಲ್ಲಿ ಹುಡುಕಿ ನೀವು, ಮೈಸೂರಲ್ಲಿ ಹುಡುಕಿ, ಬೆಂಗಳೂರಲ್ಲಿ ಹುಡುಕಿ, ಒಂದೆರಡು ಸಿಗೋದಿಲ್ಲ ನಿಮಗೆ. ಆದ್ರೆ ದಲಿತ ಸಮುದಾಯದ ಕೋಟಾದಲ್ಲಿ ಬೇರೆಯವ್ರಿಗೆಲ್ಲರಿಗೂ ಸಿಕ್ಕಿದೆ, ತುಂಬಿ ತುಳುಕು. ಈ ಅನ್ಯಾಯ ತಡಿಬೇಕು ಅಂತ ಒಳ ಮೀಸಲಾತಿ ಬೇಗ ಆಗ್ಬೇಕಿತ್ತು. ನಿಧಾನ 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 ಅನ್ಕೊಂಡಿದ್ದಕ್ಕೆ ಐನೂರು ಕೆ ಎಸ್ ಆಫೀಸರಲ್ಲಿ ನಮಗೆ ಎಷ್ಟು ಸಿಗುತ್ತೋ ಗೊತ್ತಿಲ್ಲ, ಅಲ್ಲಿ ದೊಡ್ಡ ಮೋಸ ಹಾಗೆ ಹೋಯ್ತು. ಅಟ್ಲೀಸ್ಟ್ ಈಗ ಪಿ ಎಸ್ ಐ ಎಕ್ಸಾಮ್ ಇದೆ, next P S I exam ಇದೆ. ಒಳ ಮೀಸಲಾತಿ ಜಾರಿಯಾಗಿ ಅದು ಅದಕ್ಕೆ ಅನ್ವಯ ಆಯ್ತು ಅಂತಂದ್ರೆ ಒಂದಷ್ಟು ಜನ ಪಿ ಎಸ್ ಐಗಳು ಈ ಸಮುದಾಯದಿಂದ ಉಟ್ಕೋತಾರೆ. ಅದಕ್ಕೂ ಒಳ ಮೀಸಲಾತಿ ಅಪ್ಲೈ ಮಾಡದೆ ಹೋದ್ರೆ ಅಲ್ಲೂ ನಿಮಗೆ ಐತಿಹಾಸಿಕವಾದಂತಹ ಸೋಲು. ಇನ್ನೊಂದು ಪ್ರೊಫೆಸರ್ ಇಲ್ಲಿ ಪ್ರಸ್ತಾಪ ಮಾಡಿದ್ರು, ಒಳ ಮೀಸಲಾತಿಯ ಆದೇಶ ಕೋರ್ಟ್ ಇಂದ ಬಂದ ಕೂಡ್ಲೇನೆ ಎಲ್ಲ ಬ್ಯಾಕ್ ಲಾಗ್ಗಳನ್ನ ತಿದ್ದು ಬೇಗ ತುಂಬೋದಕ್ಕೆ ಬೇಗ ಬೇಗ ವರದಿಗಳನ್ನ ತಗೊಳ್ಳಿ ಅಂತ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಮೂಲಕ ನೋಡಿ ನೋಟಿಫಿಕೇಶನ್ ಮಾಡಿ. ಏನಾದ್ರ ಅರ್ಥ? ಇವರೆಲ್ಲ ಬರಕ್ ಮುಂಚೆ ತಿನ್ಕೊಂಡ್ರಿ ನೀವೆಲ್ಲ, ಇವರೆಲ್ಲ ಬಂದು ನೋಡ್ಕೊಂಡು ಹೋಗ್ಲಿ ಅಥವಾ ಎಲೆ ಎತ್ತೋಗ್ಲಿ. ಈಗ ಆ ಪ್ರಕ್ರಿಯೆಗಳು ಶುರುವಾಗಿದ್ದಾವೆ. ನಾವು ಯೋಚನೆ ಮಾಡ್ತಾ ಇರೋದೇನು ಅಂತಂದ್ರೆ ಒಳ ಮೀಸಲಾತಿಯನ್ನು ಜಾರಿ ಮಾಡೋರ್ಗು ಇದನ್ನೆಲ್ಲ ಸ್ವಲ್ಪ ತಡೀರಿ ಅಂತ. ಆಗ ನಮಗೆ ಬುದ್ಧಿವಂತರು ಬುದ್ಧಿ ಹೇಳೋದೇನು ಅಂತಂದ್ರೆ, ಇಷ್ಟು ವರ್ಷ ಮಾಡ್ಲಿಲ್ಲ ಸಿದ್ದರಾಮಯ್ಯವ್ರು, ಇವಾಗ್ಲಾದ್ರೂ ಬಂದು ಮಾಡ್ತಾವ್ರೆ, ಸುಮ್ನಿರೋ ಪುಣ್ಯಾತ್ಮ, ಅದೆಲ್ಲ ಬರ್ಲಿ, ಆಮೇಲೆ ನೋಡ್ಕೊಳ್ಳೋಣ ಕತೆ ಅಂದ್ರೆ ಏನೆಲ್ಲ ದೋಚ್ಕೊಂಡಾದ್ಮೇಲೆ ಏನ್ ನೋಡ್ಕೊಳ್ಳೋದಲ್ಲಿ? ಈಗ ಹೇಳ್ತಾ ಇರೋದು ಅವ್ರು ಮಾಡ್ತಾ ಇರೋದು ಪುಣ್ಯಾತ್ಮರಪ್ಪ, ಹಸ್ದವ್ರು ಅನ್ ಹೊಟ್ಟೆಗೆ ಅನ್ನ ಕೊಡ್ತಾ ಇದಾರೆ, ಸುಮ್ನೆ ಇದಕ್ಕೆಲ್ಲ ವಿರೋಧ ಮಾಡಬಾರ್ದು, ಅದು ಬಂದು ಬಿಡ್ಲಿ. ಅದು ಐನೂರು ಕೆ ಎಸ್ ಗ್ರೇಡು, ಸಾವಿರಾರು ಪಿ ಎಸ್ ಐಗಳು, ಮತ್ತೆ ಈಗೆಲ್ಲ ತುಂಬ್ತಾ ಇರೋದು ಬ್ಯಾಕ್ಲಾಗ್ಗಳು, ಡಿ ಗ್ರೇಡ್ ಇಂದ ಹಿಡಿದು ಎಲ್ಲರಿಗೂ ಬ್ಯಾಕ್ ಇದೆ, ಅದೆಲ್ಲ ತುಂಬ ಪ್ಲಾನ್ ಮಾಡ್ತಾ ಇದಾರೆ. S D C F D ಸಿಗಳಿಗೆ exam ಕರೆಯೋದಕ್ಕೆ ಪ್ಲಾನ್ ಆಗ್ತಾ ಇದೆ. ಎಲ್ಲ ತುಂಬೋದ್ಮೇಲೆ ಒಳ ಮೀಸಲಾತಿ ತಗೊಂಡು ಏನು ಮೆರವಣಿಗೆ ಹೋಗೋಣ ತಲೆ ಮೇಲೆ ಇಟ್ಕೊಂಡು ಯಾರಿಗೆ? ಸೊ ಇಷ್ಟು ಮೋಸಗಳಾಗ್ತಿರುವಾಗ ನಾವ್ ಏನಾದ್ರೂ ಮಾಡ್ಬೇಕಲ್ಲ, ಏನಾದ್ರೂ ಮಾಡ್ಬೇಕಲ್ಲ ಅಂತ ಅವ್ರ ವಿರುದ್ಧ ನಿಂತಿರುವಾಗ ಸರ್ಕಾರದ ವಿರುದ್ಧನೇ ನಿಂತ್ಕೋಬೇಕು. ಇಲ್ಲಿ ಸಿದ್ದರಾಮಯ್ಯ ಅಲ್ಲ ನಮಗೆ ಮುಖ್ಯ, ಮುಖ್ಯಮಂತ್ರಿ ಸ್ಥಾನ. ಅಲ್ಲಿ ಬಸವರಾಜ ಬೊಮ್ಮಾಯಿ ಇದ್ದಿದ್ರು ಕೂಡ ವಿರೋಧನೆ, ಸಿದ್ದರಾಮಯ್ಯ ಇದ್ರು ವಿರೋಧನೆ, ದೇವೇಗೌಡರ ವಿರೋಧನೆ, ಯಾರಿದ್ರು ವಿರೋಧ. ಯಾಕೆ ವಿರೋಧ ಅಂದ್ರೆ ನಮ್ಮ ಹಕ್ಕಿಗೋಸ್ಕರ ವಿರೋಧ ಮಾಡ್ತಾ ಇದೀವಿ, ಕೊಡಯ ಕೊಡಯ ನಮ್ಮ ಪಾಲು ಅಂತ. ಇವರೆಲ್ಲ ಹೇಳೋದು ಇಲ್ಲ ಇಲ್ಲ, ಅವ್ರ ಹತ್ರ ಮಾತಾಡೋಣ ಮಾತಾಡೋಣ ಮಾತಾಡ ಈ ಮಾತಾಡೋಣ ಮಾತಾಡೋಣ ಅಂತ ಹೇಳೋದ್ರ ಮೂಲಕ ನಾನು ಅವ್ರಿಗೆ ನೇರವಾಗಿ ಹೇಳ್ತಾ ಇದ್ದೀನಿ, ಕೊನೆ ಪಕ್ಷ ನೀವು ಯಾವ್ದಾದ್ರು ನಿಗಮ ಮಂಡಳಿ ಸದಸ್ಯತ್ವನಾದ್ರೂ ತಗೊಳ್ರ, ಯಾವ ಓಲಿ ನಮ್ಮ ಹಾಳಾಗೋಲಿ, ನಮ್ಮ ಮಕ್ಕಳೆಲ್ಲ ಹಾಳಾಗೋಲಿ, ಒಂದು ಸದಸ್ಯತ್ವ ತಗೊಳ್ರಪ್ಪ ಆ ಮಾತಾಡೋದ್ರ ಮೂಲಕ. ಆಗಿಲ್ಲ ಇವ್ರ ಕೈನಲ್ಲಿ. ಯಾವ್ದಾದ್ರು ನಿಗಮ ಮಂಡಳಿ ಅಧ್ಯಕ್ಷ ಅಪ್ಪ ಸಿಗುತ್ತಾ ಇಲ್ಲ. ಮೊನ್ನೆ ಅದಕ್ಕೆ ಸ್ಪೀಚ್ ಮಾಡುವಾಗ ಹೇಳಿದೆ, ಸಿದ್ದರಾಮಣ್ಣವರೇ ಮಗನ್ನಾದ್ರೆ ನೀವು ಎಮ್ ಎಲ್ ಸಿ ಮಾಡ್ಬಿಡ್ತೀರಾ, ಮಿನಿಸ್ಟರ್ ಮಾಡ್ಬಿಡ್ತೀರಾ, ಎಮ್ ಎಲ್ ಎ ಮಾಡ್ಬಿಡ್ತೀರಾ, ಅಟ್ಲೀಸ್ಟ್ ಈ ಅಣ್ಣದಿರ್ ಕರ್ಕೊಂಡು ಹೋಗ್ಬಿಟ್ಟು ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನಾದ್ರೂ ಮಾಡ್ರಪ್ಪ ಕೊನೆ ಪಕ್ಷ, ಆ ನಿಮ್ದಿಲ್ಲಾದ್ರೂ ಬದುಕಲಿ ಅವರು. ಅದೂ ಇಲ್ಲ. ಸುಮ್ಮನೆ ಮಾತಾಡೋಣ ಮಾತಾಡೋಣ, ಇದು ಆಗದೆ ಇರೋ ಮಾತು. ಈ ತರದ್ದು ಸಂಬಂಧ ಕೂಡ್ಸೋಣ ಮಾಡೋಣ, ಇದು ಶತಮಾನಗಳಿಂದ ಆಗಿಲ್ಲ, ಇವತ್ತಿಗೂ ಆಗಲ್ಲ, ಮುಂದಕ್ಕೂ ಆಗಲ್ಲ.